ನಮ್ಮ ಆಹಾರದ ಅಭ್ಯಾಸಗಳು, ನಮ್ಮ ಜೀವನ ಶೈಲಿ. ಜಸ್ಟ್ ಒಂದು ಐವತ್ತು ವರ್ಷದ ಕೆಳಗೆ ಹೋಗಿ ಇಷ್ಟು ರೋಗಗಳಿದ್ವಾ, ಇಷ್ಟು ಹಾಸ್ಪಿಟಲ್ಸ್ ಇದ್ವಾ, ಇಷ್ಟು ನರ್ಸಿಂಗ್ ಹೋಮ್ಸ್ ಇದ್ವಾ, ಯಾವ ರೀತಿ ಇತ್ತು ನಮ್ಮ ಜೀವನ ಶೈಲಿ? ಕೆಳಗೆ ಕುಂತ್ಕೊಂಡು ಊಟ ಮಾಡ್ತಾಯಿದ್ವಿ, ನಮ್ಮ ಕುಟುಂಬದವರೆಲ್ಲ ಕುಂತ್ಕೊಂಡು ನಗ್ನಗ್ತಾ ಮಾತಾಡ್ತಾ ತಿಂತಾಯಿದ್ವಿ, ಮನೆಯಲ್ಲಿ ಮಾಡಿದ್ದ ಆಹಾರವನ್ನೇ ತಿಂತಾಯಿದ್ವಿ. ಇವತ್ತು ಎಲ್ಲ ಪ್ಯಾಕಿಂಗ್, ಏನು ಬೇಕಂದ್ರೂ ಪ್ಯಾಕಿಂಗ್ ತರಿಸೋದು. ಏನಿದೆ ಅದರಲ್ಲಿ? ಜಂಕ್ ಫುಡ್ ಅಂತ ನಾವೇ ಹೇಳ್ತೀವಿ, ಆದರೂ ತಿಂತೀವಿ. ಏನಾಗ್ತಾಯಿದೆ? ಆ ಜಂಕ್ ಫುಡ್ ಎಂಬುದು ಸ್ವಲ್ಪ ಟೇಸ್ಟ್ ಬರೋದಕ್ಕೆ ಅಜಿನೋಮೋಟೋ ಎಂಬ ಒಂದು ವಿಷ ಪದಾರ್ಥವನ್ನು, ಸ್ಲೋ ಪಾಯ್ಸನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಏನದು ಅಜಿನೋಮೋಟೋ ಎಂಬುದು? ಜಸ್ಟ್ ಒಂದು ಉಪ್ಪು ಖಾರದ ಥರ ಅದನ್ನು ಹಾಕಿದರೆ ಟೇಸ್ಟ್ ಹೆಚ್ಚಿಗೆ ಬರುತ್ತೆ. ಮತ್ತು ನಮ್ಮ ಅಜ್ಜಿ ಅಮ್ಮವರು ಮೊದಲನೇ ಕಾಲಕ್ಕೆ ಹಾಕ್ತಾಯಿದ್ರು ಇಂಥದ್ದೆಲ್ಲ ಇಲ್ಲ. ಕೇವಲ ಐರು ಕೈವಾಟದಿಂದ ಎಲ್ಲ ಪದಾರ್ಥಗಳು ರುಚಿ ರುಚಿಯಾಗಿರ್ತಾಯಿದ್ವು. ಯಾವಾಗ ನಮಗೆ ಹಸುವು ಆಗ್ತಾಯಿದೆಯೋ ಮನೆಯಲ್ಲಿ ಪದಾರ್ಥ ಹೇಗೆ ಇರಲಿ ನಾವು ತಿಂದುಬಿಡ್ತೀವಿ. ಯಾವಾಗ ಹಸುವಿಲ್ಲದ ಟೈಮ್ ಪಾಸಾಗಿ ನಾವು ತಿಂತೀವೋ ರುಚಿ ರುಚಿ ಬೇಕು ಈ ನಾಲಿಗೆಗೆ. ಅದಕ್ಕೆ ನಾವು ಹೋಗ್ತೀವಿ, ಪ್ಯಾಕೆಟ್ ತೊಗೊತೀವಿ, ಕುರ್ಕುರೆ ಅಂತ, ಚಿಪ್ಸ್ ಅಂತ, ಇನ್ನೊಂದು ಮಿಕ್ಸ್ಚರ್ ಅಂತ, ಇನ್ನೊಂದು ಇವೆಲ್ಲ ತೊಗೊಳ್ತೀವಲ್ಲ. ಇದೆಲ್ಲ ಒಂದು ಸಲ ಕುಂತ್ಕೊಂಡು ಯೋಚನೆ ಮಾಡಿ, ನಮ್ಮ ಮನೇಲಿ ಅಮ್ಮ ಇಲ್ಲ ಅಜ್ಜಿ ಮಾಡಿದ್ದ ಪದಾರ್ಥಗಳು ಒಂದು ವಾರಕ್ಕೆ ವಾಸನೆ ಬಂದು ಏನೋ ಕೆಟ್ಟದಾಗಿ ಕಾಣ್ತವ. ಮತ್ತು ಇದೇ ಪದಾರ್ಥಗಳು ಕಂಪನಿಯವರು ಮಾಡೋದು ಮೂರು ತಿಂಗಳಾದ್ರೂ ಆರು ತಿಂಗಳಾದ್ರೂ ಪ್ಯಾಕೆಟ್ನಲ್ಲಿ ಯಾಕೆ ಚೆನ್ನಾಗಿರ್ತವ? ಯೋಚನೆ ಮಾಡಿದಿರಾ? ಪ್ರಿಸರ್ವೇಟಿವ್ಸ್ ಹಾಕ್ತಾಯಿದ್ದಾರೆ, ಟೇಸ್ಟ್ ಬರೋದಕ್ಕೆ ಅಜಿನೋಮೋಟೊ ಹಾಕ್ತಾಯಿದ್ದಾರೆ, which is a slow poison. If you eat, ನೀವು ಒಂದು ವೇಳೆ ಒಂದು ಪದಾರ್ಥವನ್ನು ಕಂಟಿನ್ಯೂಸ್ ಆಗಿ ಒಂದು ವಾರ ಹತ್ತು ದಿವಸ ಬಳಸಿದರೆ ಏನಾಗುತ್ತೆ ಎಂಬುದು ನಿಮಗೆ ಗೊತ್ತಾಗುತ್ತೆ. ಎಷ್ಟೋ ವೀಡಿಯೋಗಳು ಬರ್ತಿದ್ದಾವೆ ಅಸಹ್ಯ ಮಾಡ್ಕೊಳ್ಳೋಕ್ಕೆ ಇಂಥವೆಲ್ಲ. ಪ ಮುಖ್ಯವಾಗಿ ಪಾನಿಪುರಿ. ಈಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಳ್ಳೆ ಪಾಶ್ ಫ್ಯಾಮಿಲಿ, ರಿಚ್ ಫ್ಯಾಮಿಲಿ, ಅವ್ರ ಮನೆಯಲ್ಲಿ ಎಲ್ಲ ಡೈನಿಂಗ್ ಟೇಬಲು ಎಲ್ಲ ಚೆನ್ನಾಗಿರುತ್ತೆ, ಆಹಾರ ಪದಾರ್ಥಗಳನ್ನ ಇಟ್ಟಿರ್ತಾರೆ. ಒಂದು ಚಪಾತಿ ಇದೆ, ಈ ರೀತಿ ಬಡಿಸ್ಕೊಳ್ಳೋಕ್ಕೆ ಎಡಗೈ ತಗಲಿಸ್ಬಾರ್ದು ಅಂಥೇಳಿ ಪಕ್ಕಡಿ ಹಿಡ್ಕೊಂಡು ಅದನ್ನು ತಗೊಂಡು ಹಾಕ್ತಾರೆ, ಸ್ಪೂನಲ್ಲಿ ತಿಂತಾರೆ. ಇದೇ ಫ್ಯಾಮಿಲಿ ಕಾರಲ್ಲಿ ಹೋಗಿ ಚರಂಡಿ ಬಗಲಿಗೆ ನಿಂತಿದ್ದ ಮನುಷ್ಯ ಪಾನಿಪುರಿ ಮಾಡ್ತಾಯಿದ್ರೆ ಅವನು ಆ ಪಾನಿಯನ್ನು ಆ ಪೂರಿಯಲ್ಲಿ ಹೀಗೆ ತಗೊಂಡು ಹೀಗೆ ಒರೆಸ್ಕೊಂಡು ಹೀಗೆಲ್ಲ ನಿಮಗೆ ಕೊಟ್ಟರೆ ಲಟ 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 ಹಾಕ್ತಾಯಿದ್ವಿ. ಯಾಕೆ? ಟೇಸ್ಟ್ ಇದೆ ಅಂಥೇಳಿ. ಟೇಸ್ಟ್ ಯಾಕೆ ಬಂತು? Because of Ajinomoto. ಮತ್ತು ಮನೆಯಲ್ಲಿ ಅಷ್ಟು ಪ್ಯೂರಿಫೈಡ್ ಆಗಿ ನಾವು ಹೈಜೆನಿಕ್ ಆಗಿ ನಾವು ನೋಡಿಕೊಳ್ಳೋ ಮನುಷ್ಯರು ಇಲ್ಲಿ ಬಂದು ಅವನ ಕೈಲಿಂದ ದೇವಿ ಎಲ್ಲ ಕೊಡ್ತಾಯಿದ್ದರೆ ನಾವು ಲಟ ಲಟ ಹಾಕ್ತಾಯಿದ್ರೆ ಏನು ಬರುತ್ತೆ ಅದು? ಬೇಕಾಗಿದೆಯಾ ಇದು?
ಮನೆಯಲ್ಲಿ ಕುಂತಿದ್ದೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮುಖ್ಯವಾಗಿ, ಅವ್ರಿಗೆ ಪಾಪ ಟೈಮ್ ಇರೋದಿಲ್ಲ, ಫೋನ್ ಮಾಡ್ತಾರೆ, ಏನಿದೆ ಬಿಸಿ ಬಿಸಿ ಯಾವುದೋ ಒಂದು ಹೇಳ್ತಾನೆ, ಆರ್ಡರ್. ಅವನು ಆ ಪದಾರ್ಥ ಮುಂದಿನ ದಿವಸದ್ದು ಮೂರು ದಿವಸದ್ದು ಬಿಸಿ ಮಾಡಿ ಕೊಟ್ಟರೆ ನಮಗೆ ಹಸುವೈತೆ ಅಂತೇಳಿ ಏನು ಅಂದ್ಕೊಳ್ಳಿಲ್ಲಂಗೆ ತಿಂದ್ಬಿಡ್ತೀವಿ. ಅದರದ್ದು ಪರಿಣಾಮ ನಿಧಾನವಾಗಿ ತೋರಿಸುತ್ತೆ. ಯಾಕೆ? ನಮಗೆ ಆ ಟೈಮಿಗೆ ನಮ್ಮ ಶರೀರದಲ್ಲಿರುವ ಶಕ್ತಿ, ಟಾಲರೆನ್ಸ್ ಪವರ್ ಹೆಚ್ಚಿಗೆ ಇದೆ, ಏನೂ ಆಗಲ್ಲ. ಅದೇ ಒಂದು ನೆಗೆಟಿವ್ ಡಿಪಾಸಿಟ್ ಆಗಿ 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 ಒಂದು ವಾರ, ಒಂದು ಹತ್ತು ದಿವಸ, ಒಂದು ತಿಂಗಳು, ಎರಡು ತಿಂಗಳು ಅವ್ರ ಬಾಡಿಗೆ ತಕ್ಕಂಗೆ ಅದರದ್ದು ಪರಿಣಾಮ ಖಂಡಿತ ತೋರಿಸುತ್ತೆ. ಅವಾಗೇನೋ ಹೊಟ್ಟೆ ನೋವು, ಹೋಗ್ತೀವಿ ಡಾಕ್ಟ್ರ್ ಹತ್ರ, ಅವನಿಗೆ ಗೊತ್ತಾಗಲ್ಲ. ಟ್ರಯಲ್ ಆ್ಯಂಡ್ ಎರರ್ ಮೆಥಡ್, ಒಂದು ಟ್ಯಾಬ್ಲೆಟ್ ಕೊಡೋದು, ತಗ್ ಕಡಿಮೆ ಆಗಿಲ್ಲ ಇನ್ನೊಂದು ಹೈ ಡೋಸ್ ಕೊಡೋದು, ಇಲ್ಲ ಇಲ್ಲ ರೀ ನೀವು ಸ್ಪೆಷಲಿಸ್ಟು ತೋರಿಸ್ರಿ ಸ್ವಲ್ಪ, ಆ ಸ್ಪೆಷಲಿಸ್ಟು ಸ್ವಲ್ಪ ಖರಾಬ್ ಮಾಡಿಬಿಟ್ಟು ನಿಮ್ಮನ್ನು, ಏನು ನಮ್ಮ ಪರಿಸ್ಥಿತಿ ಬೇಕಾ ಇದೆಲ್ಲ? ಟೈಮ್ ಪಾಸ್ಗಾಗಿ ತಿನ್ನಬೇಡಿ. ಒಬ್ಬ ಮಹಾಶಯ ಹೇಳ್ತಾನೆ ಒಂದು ಮೀಟಿಂಗ್ನಲ್ಲಿ, ನಮಗೆ ಯಾವಾಗ ಹಸುವಿದೆಯೋ ಆವಾಗ ತಿಂದರೆ ನಿಮ್ಮ ಆರೋಗ್ಯ ನೂರು ವರ್ಷ ಖಂಡಿತವಾಗಿ ಚೆನ್ನಾಗಿರುತ್ತೆ. ಏನದು ಸೈನ್ಸು? ನೀವು ಆಹಾರ ತಗೊಂಡಿದ್ದೀರಿ, ಅದು ಪಚನ ಆಗಬೇಕಲ್ಲ ಪೂರ್ತಿಯಾಗಿ. ಎಷ್ಟು ಟೈಮ್ ಹಿಡಿಯುತ್ತೆ? ಒಂದು ನಾಲ್ಕೈದು ಗಂಟೆ ಹಿಡಿಯುತ್ತೆ. ಮತ್ತು ನಾಲ್ಕೈದು ಗಂಟೆಯಲ್ಲಿ ಒಂದು ನೀವು ತಿಂದಿದ್ದ ಒಂದು ಗಂಟೆ ಆದಮೇಲೆ ಅದು ಪಚನವಾಗ್ತಾಯಿದೆ. ಹೊರಗಡೆ ಬಂದು ನೋಡಿದರೆ ಹೋಗ್ತಾಯಿದ್ದೀರಿ ಬೀದಿಯಲ್ಲಿ ಮೆಣಸಿನಕಾಯಿ ಬಜ್ಜಿ ಹಾಕ್ತಾಯಿದ್ದಾರೆ, ವಾಸನೆ ಬಂತು, ಇದು ಹೇಳುತ್ತೆ ಟೇಸ್ಟ್ ನೋಡು ಅಂಥೇಳಿ, ಇದು ರೆಡಿಯಾಗಿರುತ್ತೆ, ಓ ಟೇಸ್ಟ್ ನೋಡೋಣ ಅಂಥೇಳಿ. ಒಳಗಡೆ ನೀವು ತಗೊಂಡಿದ್ದ ಆಹಾರ ಜೀರ್ಣ ಆಗ್ತಾಯಿದೆ. ಇದು ಫ್ರೆಶ್ಶಾಗಿ ಹಾಕಿದರೆ ಇದರ ಮಾತು ಕೇಳಿ ಏನಾಗುತ್ತೆ, ಅಲ್ಲಿ ಗೊಂದಲ ಆಗಿ ಗ್ಯಾಸ್ ಕ್ರಿಯೇಟ್ ಆಗುತ್ತೆ. ಆ ಗ್ಯಾಸ್ ಏನು ಪರಿಣಾಮಕಾರಿ ಆಗುತ್ತೋ ನಮಗೆ ಗೊತ್ತಿಲ್ಲ, but some negative is produced. ಅದು ಬೆಳೀತಾ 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 ಒಂದು ಸಲ ನಿಮ್ಮ ಟಾಲರೆನ್ಸ್ ಪವರ್ಗಂತೂ ಹೆಚ್ಚಿಗೆ ಆದಮೇಲೆ ಅದರದ್ದು ಪ್ರಭಾವ ತೋರಿಸುತ್ತೆ. So we are purchasing the disease. ಟ್ರಬಲ್ಸನ್ನು ನಾವು ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ, ಅನಾರೋಗ್ಯವನ್ನು ಇನ್ವೈಟ್ ಮಾಡ್ತಾಯಿದ್ದೀವಿ. ಸೊ ಅದು ಮಾಡಬೇಡಿ. ಹಸುವಾದಾಗ ಮಾತ್ರ ತಿನ್ನಿ. ಒಂದು ಸಿಸ್ಟಮೆಟಿಕ್ ವೇ ಇಟ್ಕೊಳ್ಳಿ. ಯಾವ ರೀತಿ ತಿಂತಾಯಿದ್ದೀವಿ, ಎಷ್ಟು ತಿಂತಾಯಿದ್ದೀವಿ, ಗಮನವಿದೆಯಾ? ಇಲ್ಲ. ಅದೇ ಹ ನಾವು ಕೆಳಗೆ ಕುಂತ್ಕೊಂಡು ತಿಂದರೆ ನಮಗೆ ಜಸ್ಟ್ ಹೊಟ್ಟೆಯಲ್ಲಿ ಈ ರೀತಿ ಬರೋದೇ ಸಾಕಪ್ಪ ಅಂಬೋದು ಮೆದುಳಿಗೆ ಒಂದು ಸಿಗ್ನಲ್ ಹೋಗುತ್ತೆ, ಸ್ಟಾಪ್ ಮಾಡ್ತೀವಿ. ಎಷ್ಟು ಬಡಿಸ್ಕೋಬೋ ಅಷ್ಟೇ ಬಡಿಸ್ಕೊಂತೀವಿ. ಅದೇ ನೀವು ಡೈನಿಂಗ್ ಟೇಬಲ್ ಮೇಲೆ ಬನ್ನಿ, ಇಲ್ಲಿವರೆಗೆ ತಿಂತೀವಿ.
ಅದೇ ನೀವು ಬಫೆ ಸಿಸ್ಟಮ್ನಲ್ಲಿ ಮಾತಾಡ್ತಾ, ಅವ್ರು ಮಾತಾಡ್ತಾ, ಇದು ನೋಡ್ತಾ ಅದು ನೋಡ್ತಾ ತಿಂತಾಯಿದ್ದೀರಿ. ಏನು ಹಾಕ್ತಾಯಿದ್ದೀರೋ ಇದು ಏನು ಎಂಬುದು ಮರ್ತೋಗಿದ್ದೀರ. ಇದೊಂದು ಡಸ್ಟ್ಬಿನ್ ಥರ ಹಾಕ್ತಾಯಿದ್ದೀವಿ ಒಳಗಡೆ, ಅದು ನವಿಲು ತಿಂತಾಯಿದ್ದೀವಾ ಹಾಗೆ ಹೋಗ್ತಾ ಇದೆಯಾ ಗೊತ್ತಿಲ್ಲ. ಮತ್ತು ಆ ರೀತಿ ಇದ್ದರೆ ಏನಾಗ್ಬೋದು? ಹ್ಞೂ ಇಲ್ಲಿವರೆಗೆ ಆಗುತ್ತಾ ಇಲ್ವಾ? ಒಂದು ಉದಾಹರಣೆ, ಮತ್ತು ನಾನು ಅದೇ ಹೇಳೋದು ಏನು, ಒಂದು ನಿಮ್ಮ ಮನೆಯಲ್ಲಿ ಮಿಕ್ಸಿ ಇದೆ, ಅರ್ಧ ಹಾಕಿ ಗ್ರೈಂಡ್ ಮಾಡೋದಕ್ಕೆ ಮಿಕ್ಸ್ ಮಾಡಿ ಸ್ಟಾರ್ಟ್ ಮಾಡಿ ಚೆನ್ನಾಗಿ ತಿರುಗುತ್ತೆ. ಅದೇ ಮುಕ್ಕಾಲ್ವರೆಗೂ ಹಾಕಿ ಸೌಂಡ್ ಬರುತ್ತೆ, ಸಿಗ್ನಿಫಿಕೆನ್ಸ್ ಏನು, ನನಗೆ ಭಾರ ಜಾಸ್ತಿ ಆಗಿದೆ ಅಂದೇಳಿ. ಅದೇ ಫುಲ್ ಹಾಕಿದರೆ ತಿರುಗೋದೇ ಇಲ್ಲ. ಮತ್ತು ನಿಮ್ಮ ಶರೀರ ಕೂಡ ಅದೇ ಮಿಕ್ಸಿ ಥರ ಅಲ್ವಾ? ನೀವು ಇಲ್ಲಿವರೆಗೆ ತಿಂದಿದ್ದೀರಿ, ಸಂಪೂರ್ಣವಾಗಿ ಆರಾಮಾಗಿ ಜೀರ್ಣವಾಗುತ್ತೆ. ಇಲ್ಲಿವರೆಗೆ ಕಷ್ಟವಾಗಿ ಜೀರ್ಣ ಆಗುತ್ತೆ, ಇಲ್ಲಿವರೆಗೆ ತಿಂದರೆ ಅನಾರೋಗ್ಯ ಸ್ಟಾರ್ಟ್ ಆಗುತ್ತೆ. ಏನು ಇಮಿಡಿಯೇಟ್ಲಿ ಒಂದು ಗಂಟೆ ಆದಮೇಲೆ ಓ ಬರ್ತಾಯಿದವ ಇಲ್ವಾ, ಅನಾರೋಗ್ಯ ಸ್ಟಾರ್ಟ್ ಆಯಿತು. ಮತ್ತು ಅದಕ್ಕೇನು ಮಾಡಬೇಕು? ಏನೋ ನಮ್ಮ ಪ್ರಕೃತಿ ನಿಯಮವಾಗಿದ್ದ ಆಯುರ್ವೇದ ಸಿಸ್ಟಮ್ನಲ್ಲಿ ಏನು ಮಾಡಬೇಕು ಅದು ಮಾಡಲಿಲ್ಲದೆ ಅಂಗಡಿಗೆ ಹೋಗ್ತೀವಿ, ಡೈಜಿನ್ ಕೊಡಿ, ಇನ್ನೊಂದು ಕೊಡಿ, ಡೈ ಡೈಜೆಷನ್ ಆಗಿಲ್ಲ ರೀ ಅಂತಂದರೆ ಅವನು ಯಾವುದೋ ಕೊಡ್ತಾನೆ, ಅದು ಹಾಕ್ಯಂತೀವಿ. ಇದಕ್ಕೆ ಸರಿನಾ? ಹ್ಞೂ ಯಾಕೆ ಒಂದು ಸ್ವಲ್ಪ ವಾಮು ಇದರಲ್ಲಿ ಹಾಕ್ಕೋಬಾರ್ದು ಬಾಯಲ್ಲಿ? ಇಮಿಡಿಯೇಟ್ಲಿ ನಿಮಗೆ ಟೆನ್ ಮಿನಿಟ್ಸ್ನಲ್ಲಿ ರಿಲೀಫ್ ಆಗುತ್ತಲ್ಲ. ತಿನ್ನೋದು ಇಲ್ಲಿವರೆಗೆ ತಿನ್ನೋದು ರಾಂಗು, ಮತ್ತು ಅದಕ್ಕೆ ಮೆಡಿಸಿನ್ ತೊಗೊಳ್ಳೋದು ಇನ್ನೊಂದು ರಾಂಗ್. ಈ ರೀತಿಯಲ್ಲಿದ್ದರೆ ನಿಮ್ಮ ಆರೋಗ್ಯ ಏನಾಗಬೇಕು? ಒಂದು ಸಲ ಯೋಚನೆ ಮಾಡಿ. ಹಳೇ ಜೀವನ ಪದ್ಧತಿಯಾಗಿತ್ತು, ಎಲ್ಲರೂ ನಗ್ನಗ್ತಾ ಕುಂತ್ಕೊಂಡು ಎಲ್ಲ ಪೂರ್ತಿ ಊಟವನ್ನು ಖಾಲಿ ಮಾಡಿ ಆ ಉಳಿದದ್ದನ್ನು ಯಾ ನಾಯಿಗೋ ಇಲ್ಲ ಭಿಕ್ಷುಕರಿಗೋ ಹಾಕಿ ಕ್ಲಿಯರ್ ಮಾಡ್ತಾಯಿದ್ವಿ. ಇವತ್ತು ನಮಗೊಂದು ಭೂಷಣ ಸಿಕ್ಕಿದೆ, ಏನದು? ಫ್ರಿಜ್. ಏನನ್ನು ಉಳಿಲಿ ಅದರಲ್ಲೇ ಇಡ್ತೀವಿ. ಯಾಕೆ? ಒಂದು ಹತ್ತು ರೂಪಾಯಿ ವೇಸ್ಟ್ ಆಗುತ್ತೆ ಸಾರಿಗೆ ಇಲ್ಲ ಸಾಂಬಾರಿಗೆ, ಅದನ್ನು ಅಲ್ಲಿಡೋದು, ರಾತ್ರಿ ತಿನ್ನೋದು, ಇಲ್ಲ ಅಂತಂದರೆ ಮರುದಿವಸ ತಿನ್ನೋದು. ಇನ್ನೂ ಕೆಲವರು ಇದ್ದಾರೆ ಮೂರು ದಿವಸ ತಿಂತಾರೆ, ಮತ್ತೆ ಅದನ್ನು ಫ್ರಿಜ್ನಾಗಿಟ್ಟಿದ್ದ ಪದಾರ್ಥ ತೊಗೊಂಡು ಬಿಸಿ ಮಾಡಿ ತಿಂತಾರೆ, which is still more wrong. ಅದು ಇನ್ನೂ ತಪ್ಪೋದು. ಮತ್ತು ಈ ರೀತಿ ಮಾಡಿಕೊಂಡು ನಮಗೆ ಅನಾರೋಗ್ಯ ಯಾಕೆ ಬರ್ತಾಯಿದೆ, ನಾವೆಲ್ಲ ಒಳ್ಳೆ ಪದಾರ್ಥಗಳು ತಿಂತಾಯಿದ್ದೀವಿ ಅಂತಂದರೆ ಹೇಗಾಗುತ್ತೆ? ದಯಮಾಡಿ ಫ್ರಿಜ್ ಎಂಬುದು ತಿಳ್ಕೊಳ್ಳಿ, ಯಾಕೆ ಇನ್ವೆಂಟ್ ಮಾಡಿದ್ದಾರೆ. ಅದು ಎಮರ್ಜೆನ್ಸಿ ಮೆಡಿಸಿನ್ಸ್ ಹೇಳೋದಕ್ಕೋಸ್ಕರ ಅದು ತಯಾರು ಮಾಡಿದ್ದಾರೆ. ಅದು ಆಹಾರ ಪದಾರ್ಥದ ಗೋಡೌನ್ ಥರ ಮಾಡೋಕ್ಕಲ್ಲ, ಎಮರ್ಜೆನ್ಸಿ ಮೆಡಿಸಿನ್ಸ್ ಇಡೋದಕ್ಕೆ ಮಾಡಿದ್ದಾರೆ. ಏನಾಗುತ್ತೆ, ನಾವು ಪದಾರ್ಥ ಅದರಲ್ಲಿಟ್ಟರೆ ಆ ಕೂಲ್ನೆಸ್ಗೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಕಳೆದೋಗ್ತವೆ. ಫಾರ್ ಎಕ್ಸಾಂಪಲ್ ಮೊಸರೇ ಅಂದ್ಕೊಳ್ಳಿ, ಅದರಲ್ಲಿ ಮೊಸರಿನಿಂದ ನಮಗೆ ಏನು ಅಂಶ ಸಿಗ್ಬೋದೋ ಅವೆಲ್ಲ ಸಿಗೋದಿಲ್ಲ.
ಪ್ರತಿಯೊಂದು ಪದಾರ್ಥ ಹೀಗೆ ಆಗೋಯ್ತು. ಆಹಾರ ಪದಾರ್ಥಗಳೇ ಅಲ್ಲದೆ ಹಾಲು ಮೊಸರು ಕೂಡ. ಹಾಲು ನೀವು ನಾರ್ಮಲಾಗಿ ತೊಗೊಂಡಿದ್ದೀರಿ, ಯಾರು ಹಾಲು ಹಾಕೋನ ಹತ್ರ. ನೀವು ಮರುದಿವಸ ಆ ಹಾಲು ಹಾಗೇ ಇಟ್ಕೊಂಡ್ರೆ ಒಡೆದು ಹೋಗ್ತಾ ಇದ್ದಾವೆ, ಕೆಟ್ಟು ಹೋಗ್ತಾಯಿದ್ದಾವೆ. ಅದೇ ಪ್ಯಾಕೆಟ್ ಹಾಲು ಮೂರು ದಿವಸ ನಾಲ್ಕು ದಿವಸ ಆದ್ರೂ ಇರ್ತವೆ. ಯಾಕೆ? Because preservatives add ಮಾಡಿದ್ದಾರೆ. ಮತ್ತು ಆ ಪ್ರಿಸರ್ವೇಟಿವ್ಸ್ ಯಾವ ಹಂತದಲ್ಲಿದ್ದಾವೆ? ಹಾಂ, ಒಬ್ಬ ತಿರುಮಲ ಅಂತಾನ, ಒಬ್ಬ ಇನ್ನೊಬ್ರಂತಾನ, ದೊಡ್ಲ ಅಂತಾರೆ, ಯಾವ್ಯಾವ ಏನೇನೋ ಹೆಸರುಗಳು, ಎಲ್ಲರೂ ಡೈರಿ ಫಾರ್ಮೇಷನ್. ಕೆಲವೊಂದು ಡೈರಿಗಳು ಹಿಡ್ಕೊಂಡಿದ್ದವ್ರನ್ನ ಮುಚ್ಚಿಸ್ಬಿಟ್ಟಾರೆ. ಯಾಕೆ? ಅವ್ರ ಹತ್ರ ಥೌಸಂಡ್ ಲೀಟರ್ಸ್ ಉತ್ಪಾದನೆ ಇದ್ದರೆ ಐದು ಸಾವಿರ ಲೀಟರ್ಲಿಂದ ಏನು ತುಪ್ಪ ತಯಾರು ಮಾಡ್ಬೋದು ಅಂಥ ತುಪ್ಪವನ್ನು ಎಲ್ಲಿಂದ ತಯಾರು ಮಾಡ್ತಾಯಿದ್ದಾರೆ ಅಂತ ಕ್ವಶನ್ ಕೇಳಿದರೆ ನಾವು ಬೇರೆ ಕಡೆ ಪರ್ಚೇಸ್ ಮಾಡ್ತಾಯಿದ್ದೀವಿ. ಈ ರೀತಿಯೆಲ್ಲ ಹೇಳ್ಕೊಂಡೋಗಿ ನಮ್ಮನ್ನು ಅನಾರೋಗ್ಯ ಪಾಲು ಮಾಡೋ ಡೈರಿಗಳನ್ನ ಸ್ವಲ್ಪ ಯೋಚನೆ ಮಾಡಿ ಬಿಟ್ಬಿಡಿ. ಅಷ್ಟೆಲ್ಲ ಯಾಕೆ? ಈ ರೆಡಿಮೇಡ್ ಹಾಲು ಯಾಕೆ ನಿಮಗೆ? ಪ್ಯಾಕೆಟ್ ಹಾಲು ಯಾರು ಹಾಲು ಹಾಕ್ತಾರೋ ಅವ್ರ ಹತ್ರ ತಗೊಂಡು ಫ್ರೆಶ್ ಆಗಿ ನೀವು ಯಾಕೆ ತಗೋಬಾರ್ದು? ಸೊ ಈ ರೀತಿ ಪ್ರತಿಯೊಂದು ವಿಷಯದಲ್ಲಿಯೂ ನಾವು ತಪ್ಪು ಹೆಜ್ಜೆ ಹಾಕ್ತಾಯಿದ್ದೀವಿ, ಅನಾರೋಗ್ಯವನ್ನು ಇನ್ವೈಟ್ ಮಾಡ್ಕೊಳ್ತಾಯಿದ್ದೀವಿ. ದಯಮಾಡಿ ಅದು ಮಾಡಬೇಡಿ. ಹ್ಞೂ ಇನ್ನು ನಮಗೆ ಕೆಟ್ಟ ಪದಾರ್ಥಗಳು ಯಾವುವು? ಒಂದು ಐದು ಬಿಳಿ ಪದಾರ್ಥಗಳು. ಒಂದು ಬಿಳೆ ಅಕ್ಕಿ. ಅಕ್ಕಿ ಅಂತ ಯಾಕಂತ ಇದ್ದೀನಿ ಬಿಳೆ ಅಕ್ಕಿ ಅಂತ? ಅದರಲ್ಲಿರೋ ತೌಡೇನೈತೆಲ್ಲ ಅದನ್ನೆಲ್ಲ ತೆಗೆದು ಬಿಡ್ತಾಯಿದ್ದೀವಿ. ಯಾಕೆ? ಕಣ್ಣಿಗೆ ಇಂಪಾಗಿ ಬೆಳ್ಳಗೆ ಕಾಣಬೇಕು ಅನ್ನ. ಏನಿದೆ ಅದರಲ್ಲಿ? ಓನ್ಲಿ ಗ್ಲೂಕೋಸ್ ಕಂಟೆಂಟ್ ಇದೆ. ನೀವು ತಿಂದಿದ್ದ ಒಂದು ಅರ್ಧ ಗಂಟೆಯಲ್ಲಿ ಗ್ಲೂಕೋಸ್ ಪ್ರೊಡ್ಯೂಸ್ ಆಗಿ ನಿಮ್ಮ ಪ್ರತಿ ಕಣದ ಮೇಲೆ ಕೂಡುತ್ತೆ. ಅದನ್ನು ನೀವು ಬರ್ನ್ ಮಾಡಿಕೊಳ್ಳಿಲ್ಲ ಅಂತಂದ್ರೇ ಗ್ಲೂಕೋಸ್ ಗ್ಲೈಕೋಸಿನ್ ಆಗುತ್ತೆ. ಯಾಕೆ ಅಂತಂದರೆ ಡಿಪಾಸಿಟ್ಸ್ ಹೆಚ್ಚಿಗೆ ಹಾಕೋದ್ರೆ ಬಾಡಿ ಸುಮ್ಮನೆ ಇರೋದಿಲ್ಲ, ಅದನ್ನು ಕನ್ವರ್ಟ್ ಮಾಡಿಕೊಳ್ಳುತ್ತೆ ಗ್ಲೈಕೋಸಿನ್ ಆಗಿ. ಗ್ಲೈಕೋಸಿನ್ ಆಗಿ ಕೂಡ ನೀವು ಏನು ಅದಕ್ಕೆ ಶ್ರಮ ಕೊಟ್ಟಿಲ್ಲ ಅಂತಂದರೆ, ಏನು ಏನನ್ನ ಕೆಲಸ ಮಾಡೋದು, ವಾಕಿಂಗ್ ಮಾಡೋದು, ಇದೆಲ್ಲ ಮಾಡಿಲ್ಲ ಅಂತಂದರೆ ಅದು ಮತ್ತೆ ಡೆವಲಪ್ ಆಗಿಬಿಟ್ಟು ಹೆಚ್ಚಿಗೆ ಆದರೆ ಅದನ್ನು ಟ್ರೈಗ್ಲಿಸರೈಡ್ಸ್ ಆಗಿ ಕನ್ವರ್ಟ್ ಮಾಡಿಕೊಳ್ಳುತ್ತೆ ಬಾಡಿ. ಮತ್ತು ಅದನ್ನೂ ನೀವು ಕನ್ಸ್ಯೂಮ್ ಮಾಡಿಲ್ಲ, ಬರ್ನ್ ಮಾಡಿಲ್ಲ, it will be converted to cholesterol. Cholesterol ಕೂಡ ನೀವು ಬರ್ನ್ ಮಾಡಿಲ್ಲ, ಫ್ಯಾಟ್ ಆಗಿ ತಯಾರಾಗುತ್ತೆ, ಒಬೆಸಿಟಿ ಫ್ಯಾಟ್. ಯಾವಾಗ ಫ್ಯಾಟ್ ತಯಾರಾಗಿದೆಯೋ ನಿಮ್ಮ ಬಾಡಿಯಲ್ಲಿ ರೆಸಿಸ್ಟೆನ್ಸ್ ಪವರ್ ಎಂಬುದು ಹೋಯಿತು, ತಟ್ಕೊಳ್ಳೋ ಶಕ್ತಿ ಹೋಗುತ್ತೆ. ಪ್ರತಿ ಚಿಕ್ಕದಕ್ಕೂ ಯಾವುದೋ ಒಂದು ಪೇಯ್ನ್ಸ್, ಯಾವುದೋ ಒಂದು ಡಿಸೀಸ್. ಆ ಸ್ಟೇಜ್ಗೆ ಯಾಕೆ ತೊಗೊಂಡೋಗ್ಬೇಕು? ಮತ್ತು ಏನು ಬೇರೆ ಏನು ದಾರಿ ಇದೆ? ಎಸ್, ಹಳೇದು ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕು ಬಿಳಿ ಅಕ್ಕಿ ಇದ್ದಿಲ್ಲ. There was millets, ಸಿರಿಧಾನ್ಯಗಳು, ಜೋಳ, ಸಜ್ಜೆ, ರಾಗಿ ಇವೆಲ್ಲ ಇದ್ದು, which are most proteinful.
ಅವು ತಿಂದರೆ ನಿಮಗೆ ನಾಲ್ಕು ಗಂಟೆ ತನಕ ಗ್ಲೂಕೋಸ್ ಪ್ರೊಡ್ಯೂಸ್ ಆಗಲ್ಲ. ಮತ್ತು ಫೈಬರ್ ಕಂಟೆಂಟು ಕಂಪೇರ್ ಮಾಡಿದರೆ ಗೋಧಿಯಲ್ಲಿ ಮತ್ತು ಅಕ್ಕಿಯಲ್ಲಿ ನಿಮಗೆ ಪಾಯಿಂಟ್ ಟೂ ಪರ್ಸೆಂಟ್ ಫೈಬರ್ ಇದೆ. ಅದೇ ಮಿಲ್ಲೆಟ್ಸ್, ಸಿರಿಧಾನ್ಯ ಮತ್ತು ಜೋಳ, ರಾಗಿ ಇಂಥ ಪದಾರ್ಥಗಳಲ್ಲಿ ಆರರಿಂದ ಹನ್ನೆರಡು ಪರ್ಸೆಂಟ್ ಫೈಬರ್ ಇದೆ, which is most required to our body. ಮತ್ತು ಅವಟ್ಟನ್ನು ಅಯ್ಯೋ ಕೂಲಿಯವರು ತಿನ್ಬೋದದು, ಲೇಬರ್ ತಿನ್ಬೋದದು, ನಾವು ಬಿಳೆ ಅಕ್ಕಿ, ಸಿಲ್ಕ್ ರೈಸ್, ಸಿಲ್ಕಿ ರೈಸ್ ತಿಂತೀವಿ, ಏನೈತೆ ಮತ್ತು ಅವರದ್ದಲ್ಲಿ ದೇ ಶರೀರ ದಾರುಢ್ಯ ನಿಮ್ಮಲ್ಲಿದೆಯಾ? ತಟ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿದೆಯಾ? ನಮ್ಮ ಪೂರ್ವಿಕರಿಗೆ ಯಾರು ಅಷ್ಟು ಬಲಿಷ್ಠವಾಗಿದ್ದರು, ಅಷ್ಟು ಶರೀರ ದಾರುಢ್ಯ ಇತ್ತು, ಎಷ್ಟು ಕೆಲಸಗಳು ಮಾಡ್ಕೊತಾಯಿದ್ರು. ಐವತ್ತು ಕೆ ಜಿ ಚೀಲ ಹಿಂಗೆ ತೆಗೆದು ಬೀಸಾಕ್ತಾಯಿದ್ರು. ಇವತ್ತು ಹತ್ತು ಕೆ ಜಿ ನಿಮಗೆ ತೆಗಿಯೋಕ್ಕಾಗಲ್ಲ. ಯಾಕೆ? ನೀವು ತಿಂಬುವ ಪದಾರ್ಥದಲ್ಲಿ ಶಕ್ತಿ ಇಲ್ಲ. ಇದೇ ಕಂಟಿನ್ಯೂ ಆದರೆ ಏನು ನಮ್ಮ ಪರಿಸ್ಥಿತಿ ನೋಡಿ. ಈಗಾದರೂ ಹೆಚ್ಚಿಗೆ ತಗೊಳ್ಳು ಮಿಲ್ಲೆಟ್ಸ್ ಊಟ, ರಾಗಿ, ಜೋಳ, ಸಜ್ಜೆ ಇಂಥವೆಲ್ಲ ಉಪಯೋಗ ಮಾಡಿದರೆ at least once in a week ಪ್ರತಿಯೊಂದು ಪದಾರ್ಥವನ್ನು ಒಂದು ದಿವಸ, ಒಂದು ವಾರದಲ್ಲಿ ಬಳಸ್ಕೊಳ್ತಾ ಹೋದರೆ ಬೇಕಾಗಿದ್ದ ವಿಟಮಿನ್ಸ್ ಎಲ್ಲ ಸಿಗ್ತವ, ಅನಾರೋಗ್ಯ ಇರೋದಿಲ್ಲ. ಫೈಬರ್ ಕಂಟೆಂಟ್ ಇರುತ್ತೆ, ಗ್ಲೂಕೋಸ್ ಬೇಗ ಪ್ರೊಡ್ಯೂಸ್ ಆಗಲ್ಲ ಈ ಪದಾರ್ಥಗಳಿಂದ. ಮತ್ತು ಇನ್ನು ಚಪಾತಿ ಅಂತೀರ, ವೀಟ್. ಈಗ ನಮಗೆ ಸಿಗೋ ಚಪಾತಿ ವೀಟ್ ಏನಿದೆ ಅದು genetically modified wheat. Genetically modified ಅಂದರೆ ಏನು ಅರ್ಥ? ಮಾನವ ಉತ್ಪತ್ತಿ ಮಾಡಿದ್ದದನ್ನು ಜೀನ್ಸ್ ತಗೊಂಡು, ಅಂದರೆ ಈ ಜೆನೆಟಿಕಲಿ ಮಾಡಿಫೈಡ್ ಪದಾರ್ಥಗಳನ್ನು, ಅಂದರೆ ಏನು, ಅಂಥ ಬೀಜಗಳನ್ನು ನೀವು ಬಿತ್ತಿದರೆ ಬೆಳೆ ಬರೋದಿಲ್ಲ. ಮತ್ತೆ ಆ ಕಂಪನಿ ಹತ್ರ ಹೋಗಬೇಕು, ಆ ಗೋಧಿ ಆಗಲಿ ಅಕ್ಕಿ ಆಗಲಿ ತಗೋಬೇಕು, ಮತ್ತು ನಾವು ಬಿತ್ತಬೇಕು. That is genetically modified. ಅದೇ ರೀತಿ ಜೆನೆಟಿಕಲಿ ಮಾಡಿಫಿಕೇಷನ್ ಪಶು ಪ್ರಾಣಿಗಳು ಕೂಡ ಮಾಡಿಬಿಟ್ಟಿದ್ದಾರೆ ನೋಡಿ. ಈಗ ಈಗ ನಮಗೆ ಹಾಲು, ಡೈರಿ ಹಾಲು ಪ್ರತಿಯೊಬ್ಬರ ಮನೆಯಲ್ಲಿ, ಎಸ್ಪೆಷಲಿ ಕರ್ನಾಟಕ ಬ್ಯಾಂಗ್ಳೂರಲ್ಲಿ ನೀವು ಎಲ್ಲನ್ನ ಹೋಗಿ ಒಂದು ಭೂತದ ಥರ ಕಾಣಿಸುತ್ತೆ. ಏನು ಹಸು? ಅದು ಹಸುವ ಅಲ್ಲ, ಒಂದು ಪ್ರಾಣಿ. ಯಾಕೆ ಪ್ರಾಣಿ ಅಂದರೆ ನಮ್ಮ ಹಸುವೊಂದು ಅಂಶ ಅದರಲ್ಲಿಲ್ಲ. ಏನು ಅಂಶ ಇದೆ? ಪ್ರತಿಯೊಬ್ಬರಿಗೆ ಕಮರ್ಷಿಯಲೈಸ್, ದುಡ್ಡು ಗಳಿಬೇಕು. ಆ ಇದರಲ್ಲಿ ಏನು ಮಾಡಿದಾರ, ಒಬ್ಬ ವಿದೇಶಿಯನು ಯಾರೋ ಮತ್ತು ಮಹಾನುಭಾವರು ಒಂದು ರಿಸರ್ಚ್ ಮಾಡಿದ್ದಾರೆ. ಏನು, ಪ್ರಪಂಚದಲ್ಲಿ ಹೆಚ್ಚಿಗೆ ಕರುಗಳು ಹಾಕೋದು ಯಾವುದು ಪ್ರಾಣಿ? ಹಂದಿ. ಯಾಕೆ? ಹತ್ತು ಹನ್ನೆರಡು ಕರು ಹಾಕುತ್ತೆ. ಮತ್ತು ಹತ್ತು ಹನ್ನೆರಡು ಕರು ಹಾಕಿದರೆ ಅದಕ್ಕೆ ಹಾಲು ಬೇಕಲ್ಲ, ಭಗವಂತ ಹಾಲು ಕೊಟ್ಟಿದ್ದಾನೆ. ಸೊ ಅದು ತಗೊಂಡ್ರೆ ನಮಗೆ ಹಾಲು ಹೆಚ್ಚಿಗೆ ಬರುತ್ತೆ.
ಹಿಮಾಲಯದ ಕಡೆಗೆ ಹೋದರೆ ಆನೆ ಥರ ಇರುತ್ತೆ. ಯಾಕಂಬೋದು ಒಂದು ಮಸ್ತ್ ಬಲಿಷ್ಠವಾದ ಪ್ರಾಣಿ, ಅದರದ್ದು ಜೀನ್ಸ್ ತಗೊಂಡ. ಈ ಎರಡು ಜೀನ್ಸು ಸ್ವಲ್ಪ ನಮ್ಮ ಹಸುವಿನ ಜೀನ್ಸು ಆ್ಯಡ್ ಮಾಡಿ ಹಸು ಎಂಬುದು ಒಂದು ಪ್ರಾಣಿಯನ್ನು ಕ್ರಿಯೇಟ್ ಮಾಡಿದೆ. That is Jersey ಹಸುವು. ಹೇಗಿರುತ್ತದು? ಇಷ್ಟು ದಪ್ಪವಾಗಿರುತ್ತೆ. ಹಾಲು ಎಷ್ಟು ಕೊಡುತ್ತೆ? ಹತ್ತು ಇಪ್ಪತ್ತು ಲೀಟರ್ವರೆಗೂ ಕೊಡುತ್ತೆ. ಕಡಿಮೆ ಬಂತು, ಹೋಗಿ ಡಾಕ್ಟ್ರಿಗೆ ಹೇಳ್ತಾನೆ, ವೆಟರ್ನರಿ ಡಾಕ್ಟ್ರಿಗೆ, ಸ್ವಾಮಿ ನಮ್ಮ ಹಸುವು ಐದು ಲೀಟರೇ ಕೊಡ್ತಾಯಿದ್ದು, ಒಂದು ಇಂಜೆಕ್ಷನ್ ಹೊಡಿತಾನೆ. ಆ ಇಂಜೆಕ್ಷನ್ ಪ್ರಭಾವ ಹಾಲಿಗೆ ಬರೋದಿಲ್ವ? ಹ್ಞೂ ನೋಡಿ ಮತ್ತೆ ಇದೆಲ್ಲ ಎಷ್ಟು ತಪ್ಪು ಮಾಡ್ತಾಯಿದ್ದೀವಿ. ಆ ಹಸು ನಡೆಯೋದು ನೋಡಿದರೆ ಯಾವಾಗನ್ನ ಒಂದು ಆರು ಹೆಜ್ಜೆ ಹಾಕಿದರೆ ಅಲ್ಲೇ ಕುಂತ್ಬಿಡುತ್ತೆ. ಅದೇ ನಮ್ಮ ದೇಶಿ ಹಸು ಅಂದರೆ ಇಲ್ಲಿ ಹಂಪಿರುತ್ತೆ, ಅದನ್ನು ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ಇಲ್ಲಿ ಹಂಪಿರುತ್ತೆ. ಆ ಹಂಪ್ ಇಂಪಾರ್ಟೆಂಟ್. ಆ ಹಂಪ್ನಲ್ಲಿ ಸೂರ್ಯನಾಡಿ ಎಂಬುದಿದೆ. ಆ ಸೂರ್ಯನಾಡಿದಿಂದ ಸೂರ್ಯನ ಕಿರಣಗಳನ್ನು ತಗೊಂಡು ಅದು ಕೊಡೋ ಹಾಲಿನಲ್ಲಿ, ಗಂಜಲದಲ್ಲಿ ಮತ್ತು ಸೆಗಣಿಯಲ್ಲಿ ಪ್ರಭಾವ ತೋರಿಸಿ ಕೊಡುತ್ತೆ. ಅದರದ್ದು ಹಾಲು ಕುಡಿದ್ರೆ ಅಮೃತ ಕುಡ್ದಂಗೆ. ಈ ಹಾಲು, ಈ ಜರ್ಸಿ ಹಾಲು ನಾವು ಒಂದು ಲೀಟರ್ ಕುಡಿಯೋದೊಂದೇ, ಅದು ಒಂದು ಫಿಫ್ಟಿ ಎಮ್ ಎಲ್ ಕುಡಿಯೋದು ಒಂದೇ. ಯಾಕೆ? ಅದು ಅಮೃತ. ಇದು ಏನು ಪ್ರಯೋಜನ ಇಲ್ಲ, ಇದು ಕೆಟ್ಟು ಪರಿಣಾಮಕಾರಿ. ಅದು ಯಾವ ರೀತಿ ನಡೆಯುತ್ತೋ ನೋಡಿ ಒಂದು ಸಲ ಹೀಗೆ ನಡೀತಾ ಇರುತ್ತೆ. ಮತ್ತು ನಾವು ಅದರ ಹಾಲು ಕುಡಿದ್ರೆ ನಾವು ಈ ರೀತಿಯೇ ಒಬೆಸಿಟಿ ಬರುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ಉದಾಹರಣೆ ನೋಡಿ. ನಮ್ಮ ಚಿಕ್ಕ ಮಕ್ಕಳು, ಹೆಣ್ಮಕ್ಕಳು ಪುಷ್ಪವತಿ ಮೆಚೂರ್ ಆಗಬೇಕು ಅಂದರೆ ಯಾವತ್ತು ಏಜು? ಹಳೆ ಕಾಲದಲ್ಲಿ ಹದಿಮೂರು ಹದಿನಾಲ್ಕು ಅನ್ನೋ ತನಕ ಅವರು ಪುಷ್ಪವತಿ ಆಗ್ತಾಯಿದ್ದಿಲ್ಲ. ಇವತ್ತು ನೋಡಿ ಎಂಟು ಒಂಬತ್ತುಗಳಿಗೆ ಎಂಟು ಒಂಬತ್ತು ವರ್ಷಗಳಿಗೆ ಪುಷ್ಪವತಿ ಆಗಿರ್ತಾರೆ. Reason only this Jersey milk. ದಯಮಾಡಿ ವೈಜ್ಞಾನಿಕರಾಗಲಿ ಹಾಲು ಉತ್ಪಾದನೆದರಾಗಲಿ ತಪ್ಪು ತಿಳಿಬೇಡಿ, ತಿಳಿಸ್ಕೊಳ್ಳಿ ಯಾವುದರಲ್ಲಿ ಏನು ಅಂಶ ಇದೆ ಅಂಥೇಳಿ. ನಮ್ಮ ನಾಟಿ ಹಸುವು ಒಂದು ಲೀಟರು, ಒಂದೂವರೆ ಲೀಟರು, ಎರಡು ಲೀಟರ್ ಹಳ್ಳಿಕಾರಾಗಲಿ, ಹಾಂ ಮತ್ತು ಮಲೆನಾಡು ಗಿಡ್ಡ ಆಗಲಿ, ಇಂಥವೆಲ್ಲ ಹಸುಗಳು ಎಷ್ಟು ಕೊಡ್ತವೆ ಹಾಲು? ಎರಡು. ಬಟ್ ಅಮೃತ. ಮತ್ತು ನಮಗೆ ಸಿಗ್ತಾವ? ಬೇಕು ಅಂದರೆ ಸಿಗ್ತಾವ. ಎಲ್ಲರಿಗೆ ಹತ್ರ ವಾಟ್ಸ್ಯಾಪ್ ಇದೆ, ಇಡೀ ಒಂದು ಮೆಸೇಜ್ ಇಡಿ, ನಮಗೆ ನಾಟಿ ಹಸು ಹಾಲು ಬೇಕಾಗಿದೆ, ಯಾರಾದರೂ ಇದ್ದಾರ ಸಪ್ಲೈ ಮಾಡೋದಕ್ಕೆ, ಬಂದುಬಿಡ್ತಾವೆ ನಿಮಗೆ. ಆದರೆ ಸ್ವಲ್ಪ ಜಾಸ್ತಿ ಆಗ್ಬೋದು ಧಾರಣೆ, ರೇಟ್ ಹೆಚ್ಚಿಗೆ ಆಗ್ಬೋದು, ಎಂಬತ್ತು ರೂಪಾಯಿ ನೂರು ರೂಪಾಯಿ ಆಗ್ಬೋದು. ಆದರೆ ಯಾರಿಗೆ ಕೊಡ್ತಾಯಿದ್ದೀರಿ ಆ ಹಾಲು? ಬೇರೆಯವ್ರಿಗೆ ಹಂಚ್ತಾ ಇದ್ದೀರಾ? ನೀವು ತಗೊಳ್ತಾ ಇದ್ದೀರಿ. ಯಾರಿಗೆ? ನಿಮ್ಮ ಶರೀರಕ್ಕೆ. ಇದು ನಿಮ್ಮ ಶರೀರ ಅಂದರೆ ಏನಿದು? ದೇವಸ್ಥಾನ ಇದು. ಯಾರು ಹೇಳಿದಾರ? ಆದಿಶಂಕರಾಚಾರ್ಯರು ಹೇಳಿದ್ದಾರೆ, ದೇಹೋ ದೇವಾಲಯ, ಜೀವವೇ ದೇವರು ಅಂಥೇಳಿ BASAVANNA ನು ಹೇಳಿದ್ದಾರೆ.